ನೀನು ಮಾಡಿಕೊಂಡರೆ ತೆಗೆದುಕೊಂಡು ಯಾರೇನು ಮಾಡಬೇಕು?
ನೀನು ಮಾಡಿಕೊಂಡರೆ ತೆಗೆದುಕೊಂಡು ಏನು ಮಾಡಬೇಕು? ನನ್ನನ್ನು ಲಗ್ನ ಮಾಡಿಕೋ.
ಮಾಡಿಕೊಳ್ಳುವುದಿಲ್ಲ,
ಮಾಡಿಕೊಳ್ಳದಿದ್ದರೆ ನಾನು ಬಿಡುವುದಿಲ್ಲ, ಬಿಡುವುದಿಲ್ಲ.
ಬಿಡುವುದಿಲ್ಲ. ಏನು ಮಾಡುವೆ?
ನಿನ್ನನ್ನು ಲಗ್ನ ಮಾಡಿಕೊಡುವೆನು, ಹೀಗೆ ತಾಳಿ ಕಟ್ಟಿ ಬಿಡುವೆನು.
ತಾಳಿ ಕಟ್ಟು ಬಿಡುವೆಯಾ?
ಹೌದು.
ನಾನೇನು ಗೊಂಬೆ ಎಂದು ತಿಳಿದುಕೊಂಡಿರುವೆಯಾ?
ಗೊಂಬೆಯಾದರೆ ನಿನ್ನ ಯಾರು ಮೂಸು ನೋಡುತ್ತಿದ್ದರು? ಸುಂದರವಾದ ಹೆಣ್ಣಾಗಿರುವುದಕ್ಕೆ ನಿನಗೆ ತಾಳಿ ಕಟ್ಟಿ ಬಿಡುವೆನೆಂದು ಹೇಳುವೆನು.
ನನ್ನನ್ನು ಮಗಳೆಂದು ಭಾವಿಸು.
ಮಗಳ ನೀನು ಗಂಡ ಎಂದು ಭಾವಿಸಿ ನೋಡು.
ಯಾತಕ್ಕೆ ಭಾವಿಸಬೇಕು?
ನಿನ್ನನ್ನು ಯಾವುದಕ್ಕೆ ಭಾವಿಸಬೇಕು?
ನಾನು ನಿನ್ನ ಸೋದರ ಸೊಸೆಯಲ್ಲವೇ? ಅದಕ್ಕಾಗಿ.
ನನಗೆ ಅಕ್ಕಯ್ಯನ ಮಗಳಲ್ಲ, ನೀನು ಗಂಡ ಮಾಡಿಕೊ.
ಆಗಲಾರ,
ನನಗೆ ಆಗಲಾರದು,
ನಿನ್ನ ಹಠ ಬಿಡಲಾರೆ.
ನಿನ್ನ ಆಟ ಬಿಡಲಾರೆ.
ಎಲ್ಲ ದುರ್ಮಾರ್ಗ.
ಏ ದುರ್ಮಾರ್ಗಳೇ, ನನ್ನ.
ಹೇಳುವಿನ ಕೇಳು. ಕೌಲಿಕನೇ ಬಿಡು ನೀಚ ಬುದ್ಧಿ, ಹೇಳಬೇಡ ಜನ್ಮದ ಸುದ್ದಿ.